ಅದೊಂದು ಗಂಡ ಹೆಂಡತಿ ಹಾಗೂ ಎರಡು ಮಕ್ಕಳಿರುವ ಸುಂದರ ಪುಟ್ಟ ಕುಟುಂಬ. ಒಂದು ದಿವಸ ದುಬೈ ಫೆಸ್ಟಿವಲ್ಗೆ ಸುತ್ತಲು ಹೋದ ಈ ಕುಟುಂಬ ಗಂಟೆಗಟ್ಟಲೆ ಸುತ್ತಿ ಸಂತೋಷಿಸಿದರು. ಅದರಡಿಯಲ್ಲಿ ಅಲ್ಲಿನ ನೂಕು ನುಗ್ಗಲಿಗೆ ಅವರ ಮಗನನ್ನ ಕಾಣುವುದಿಲ್ಲ. ಆ ಗದ್ದಲಲ್ಲಿ ಆ ಮಗು ಎಲ್ಲೋ ಕಳೆದು ಹೋಯಿತು. ಅವರು ಅವನನ್ನ ಹುಡುಕಿ ಹುಡುಕಿ ಸಿಗದಾದಾಗ ಅವನ ತಾಯಿ ಅಳಲು ಶುರು ಮಾಡಿದಳು. ತಾಯಿ ಅಳುವನ್ನ ಕೇಳಿ ಸಾರ್ವಜನಿಕರು ಒಟ್ಟುಗೂಡಿದರು. ಪೊಲೀಸರಿಗೆ ವಿಷಯವನ್ನ ತಿಳಿಸಿದರು. ಪೊಲೀಸರು ಸಹ ಗಂಟೆಗಟ್ಟಲೆ ಹುಡುಕಿ ಹೇಗೋ ಮಗನನ್ನ ಅವರಿಗೆ ಹುಡುಕಿಕೊಟ್ಟರು. ಮಗ ಸಿಕ್ಕ ಕೂಡಲೇ ತಾಯಿ ಸಂತೋಷದಿಂದ ಅವನ ಹಣೆಗೆ ಮುತ್ತಿಟ್ಟಳು. ಮಗನು ಸಿಕ್ಕಿದ ಕೂಡಲೇ ಹೆಂಡತಿ ಮತ್ತು ಮಕ್ಕಳನ್ನ ಪ್ಲಾಟಿಗೆ ಕಳಿಸಿದ ಪತಿ ಟ್ರಾವೆಲ್ಸ್ಗೆ ಹೋಗಿ ನಾಲ್ಕು ಟಿಕೆಟ್ ಬುಕ್ ಮಾಡಿ ಬರುತ್ತಾರೆ. ಟಿಕೆಟ್ ಕೈಯಲ್ಲಿ ಸಿಕ್ಕಿದಾಗ ಹೆಂಡತಿ ಆಶ್ಚರ್ಯದಿಂದ ಕೇಳಿದಳು, ಅಲ್ಲರಿ, ನಿಮಗೇನಾಗಿದೆ? ಊರಲ್ಲಿ ಯಾರಾದರೂ ಮರಣ ಹೊಂದಿದರಾ ಅವಸರದಿಂದ ಮನೆಗೆ ಹೋಗ್ಲಿಕ್ಕೆ? ಕೂಡಲೇ ಗಂಡ ಅಳುತ್ತಾ, ಸ್ವಂತ ಮಗನನ್ನ ಎರಡು ಗಂಟೆ ಸಮಯಕ್ಕೆ ಕಾಣದಾದಾಗ ನೀನು ತುಂಬಾ ಬೇಜಾರು ಪಟ್ಟೆಯಲ್ಲ, ಹಾಗಾದರೆ ಕಳೆದ ಹತ್ತು ವರ್ಷದಿಂದ ನಿನ್ನ ಮಾತನ್ನ ಕೇಳಿ ನಾನು ಊರಿಗೆ ಹೋಗದ ಕಾರಣ ನನ್ನನ್ನು ಒಂದು ಸಲ ನೋಡದ ನನ್ನ ತಾಯಿ ಅದೆಷ್ಟು ಸಾರಿ ಅತ್ತಿರಬಹುದು ಅಂದಾಗ ಪತ್ನಿಯ ಪ್ರಕ್ರಿಯೆ ಮೌನವಾಗಿತ್ತು. ತಂದೆ ತಾಯಿಯ ಮನಸ್ಸಿಗೆ ಘಾಸಿ ಉಂಟು ಮಾಡಿ ಯಾರೂ ಅಧಿಕ ಕಾಲ ಸುಖವಾಗಿ ಜೀವಿಸಿಲ್ಲ. ಅಧಿಕ ಜನರು ತಂದೆ ತಾಯಿಯರಿಗೆ ಉಪದ್ರವ ಕೊಡುವ ಕಾರಣ ಹೆಂಡತಿಯ ತಲೆದಿಂಬು ಮಂತ್ರವಾಗಿದೆ. ನೀವು ನಿಮ್ಮ ತಂದೆ ತಾಯಿಯನ್ನ ಪ್ರೀತಿಸುವುದಾದರೆ, ಬಾಧ್ಯತೆಗಳು ನೆರವೇರಿಸುವುದಾದರೆ ಅವರು ಜೀವಿಸುವಾಗ ಮಾಡಿರಿ. ಮರಣ ಹೊಂದಿದರೆ ಶತ್ರು ಕೂಡ ಅಳುತ್ತಾನೆ.